gudibande ಯ ಸಂತೆ ಬೀದಿಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಿತ ಶ್ರೀ ಶಾಶ್ವತ್ ಗುರುಕುಲ ಶಾಲೆಯ 14ನೇ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಣ್ಮನ ತಣಿಸುವಂತಹ ದೀಪಾಲಂಕಾರ, ಧ್ವನಿವರ್ಧಕ, ಶಾಲೆಯ ಮಕ್ಕಳು, ಶಿಕ್ಷಕರು, ನೃತ್ಯ ತರಬೇತುದಾರರು ಹಾಗೂ ಆಡಳಿತ ಮಂಡಳಿಯವರ ಅವಿರತ ಶ್ರಮದಿಂದ ಕಾರ್ಯಕ್ರಮ ಬಹಳ ಸೊಗಸಾಗಿ ಮೂಡಿಬಂದಿತು. ಮುಖ್ಯ ಅತಿಥಿಗಳು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಹಾಡುಗಳಿಗೆ ಹೆಜ್ಜೆ ಹಾಕಿದ ವಿವಿಧ ತರಗತಿಯ ಮಕ್ಕಳು ಪೋಷಕರನ್ನು ಹಾಗೂ ಸಾರ್ವಜನಿಕರನ್ನು ರಂಜಿಸುವಲ್ಲಿ ಯಶಸ್ವಿಯಾದರು.
ದುಂಡು ಭೂಮಿಗೆ ಸುತ್ತೋ ಖುಷಿ, ದಟ್ಟ ಮೇಘಕ್ಕೆ ತೇಲೋ ಖುಷಿ, ಪುಂಟ ನದಿಗೆ ಓಡೋ ಖುಷಿ, ಪುಂಡ ಗಾಳಿಗೆ ಅಲೆಯೋ ಖುಷಿ.
ಕುದುರೆ ಏರಿ ಸೂರ್ಯ ಬಂದವನೇ, ನಿದಿರೆ ಕಾರು ಮತ್ತು ತಂದವನೇ. ಆನೆ ಬಳಗ ಬೆಳ್ಳಕ್ಕಿ ಬಳಗ, ರಂಗೋಲಿ ಬಿಡಿಸಿ ಹಾಸೈತೆ ಸೆರಗ, ಒತ್ತಾರೆಯೊಳಗು ಹುಣ್ಣಿಮೆ ಬೆಳಕ ಮುದ್ದಾದ ಹುಗ.
ಪಾಲಿಸಿದ್ರೆ, ಉದಾಹರಣೆಗೆ ಇವತ್ತಿನ ಒಂದು ಹೋಮ್ವರ್ಕನ್ನು ಇವತ್ತೇ ಮಾಡಬೇಕು ಅಂತ ಮಗು ಅಂದ್ಕೊಂಡ್ರೆ ಇವತ್ತೇ ಮಾಡಬೇಕು. ಬೆಳಿಗ್ಗೆ 5 ಗಂಟೆಗೆ ಎದ್ರೆ ಎದ್ದೇಳೋಣ ಓದೋಣ ಅಂತ ಪ್ಲಾನ್ ಎಲ್ಲ ಮಾಡಿರ್ತಾರೆ ಮಕ್ಕಳು. ಬೆಳಿಗ್ಗೆ 5 ಗಂಟೆ ಆದಮೇಲೆ ಇವತ್ತು ಬೇಡ ನಾಳೆ ಎದ್ರೆ ಹೆಂಗಿರುತ್ತೆ ಅಂತ ಅಂತಾರೆ. ಹಾಗಾಗಿ ಪೋಷಕರೇ, ಸ್ನೇಹಿತರೇ, ಮಕ್ಕಳೇ, ಅಂದ್ಕೊಂಡು ದಯವಿಟ್ಟು ಇರಬೇಡಿ, ಅಂದ್ಕೊಂಡಂಗೆ ಇರಿ ಅಂತ ಹೇಳ್ತಾ, ಅಂದ್ಕೊಂಡಂಗಿದ್ರೆ ವೇದಿಕೆಗೆ ಬರ್ಬೋದು, ಸಾಧನೆ ನಿಮ್ಮನ್ನ ಕರೆಯುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ.
ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ರಾಮನಾಮ ಹಾಡಿರೋ ರಾಮ ಬರುವನು ಮನು ಇಲ್ಲೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು.
ಇಲ್ಲಿ ಈ ಕಾರ್ಯಕ್ರಮ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ಈ ಶಾಲೆಯಲ್ಲಿ ಶಾಶ್ವತ ಗುರುಕುಲ್ ಅಂತ ಹೇಳಿದ್ರೆ ಅದಕ್ಕೊಂದು ಹಿನ್ನೆಲೆ ಇದೆ. ಅಲ್ಲಿ ಒಂದು ಗುರುಕುಲ ಬರೀ ಪಾಠಕ್ಕೆ ಸೀಮಿತ ಆಗಿಲ್ಲ, ಅಲ್ಲಿ ಜೀವನದ ಪಾಠ. ಅಲ್ಲಿ ಜೀವನದಲ್ಲಿ ಒಂದು ಮಕ್ಕಳು ಹೇಗಿರಬೇಕು, ಪೋಷಕರು ಯಾವ ಥರ ನಡ್ಕೊಳ್ಬೇಕು, ಮಕ್ಕಳನ್ನ ಯಾವ ಥರ ತಿದ್ದಬೇಕು, ಎಲ್ಲ ಹಂತದಲ್ಲೂ ಬರೀ ಪಾಠಕ್ಕೆ ಸೀಮಿತ ಅಲ್ಲ, ಅಲ್ಲಿ ಎಲ್ಲ ರೀತಿಯಾದಂಥ ಒಂದು ಜೀವನದ ಒಂದು ಪಾಠವನ್ನ ಆ ಗುರುಕುಲ ಶಾಲೆಯಲ್ಲಿ ಸಿಗ್ತಾ ಇದೆ.
ಕಾರ್ಯಕ್ರಮದ ಸಲುವಾಗಿ ನಡೆಸಲಾಗಿದ್ದ ವಿವಿಧ ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಮುಖ್ಯ ಅತಿಥಿಗಳು ಬಹುಮಾನ ವಿತರಿಸಿದರು.
ಶ್ರೀ ಮಂಜುನಾಥನ ಚರಿತೆ ಮಧುರ ಮಧುರ ಮಹಾನಂದ ಶಿಖರ. ಶ್ರೀ ಮಂಜುನಾಥನ ಚರಿತೆ ಮಧುರ ಮಧುರ ಮಹಾನಂದ ಶಿಖರ. ಮಂಜುನಾಥ ಚರಿತೆ, ಶ್ರೀ ಮಂಜುನಾಥ ಚರಿತೆ, ಮಂಜುನಾಥ ಚರಿತೆ, ಶ್ರೀ ಮಂಜುನಾಥ ಚರಿತೆ.
ತಾರೆ.
ಶಾಶ್ವತ್ ಗುರುಕುಲ್ ಶಾಲೆಯ ಮುಖ್ಯಸ್ಥರಾದ ನಿರಂಜನ್ ಆರ್ ಶೇಖರ್ ಹಾಗೂ ಶಿಕ್ಷಕರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಸನಾ ನಾಗೇಂದ್ರ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಬಶೀರಾ ರಿಜ್ವಾನ್, ಮುಖಂಡ ರಿಜ್ವಾನ್, ಪಟ್ಟಣ ಪಂಚಾಯಿತಿ ಸದಸ್ಯ ಇಸ್ಮಾಯಿಲ್ ಆಜಾದ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಲಾಜಿ, ಮಾಜಿ ಅಧ್ಯಕ್ಷ ಬಿ ಮಂಜುನಾಥ್, ಹಂಸಂದ್ರ ಸರ್ಕಾರಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕ ಕಾಂತರಾಜ ಅರಸ್, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಪ್ರೆಸ್ ಸುಬ್ರಾಯಪ್ಪ ಮುಖ್ಯ ಅತಿಥಿಗಳಾಗಿದ್ದರು. ದೂರವಾಣಿ ಗಂಗಾಧರ್, gudibande.